ಹಿರೇಗದ್ದೆ ಗ್ರಾಮದ ತುಪ್ಪೂರು ಅಲ್ಗೇಶ್ವರ ಎ ಸಿ ಶಂಕರ್ ಇವರ ತೋಟದಲ್ಲಿ ನಿನ್ನೆ ರಾತ್ರಿ ದುಷ್ಕರ್ಮಿಗಳು ಕಾಫಿ ತೋಟವನ್ನು ನಾಶ ಮಾಡಿದ್ದಾರೆ. ರಾತ್ರಿ ಸಮಯದಲ್ಲಿ ಬಂದು ಹಲವಾರು ಕಾಫಿ ಗಿಡಗಳನ್ನು ಕಡಿದಿರ್ತಕ್ಕಂಥ ದೃಶ್ಯ. ಸುಮಾರು ಒಂದೂವರೆ ಎಕರೆ ಏಳ್ನೂರೈವತ್ತಕ್ಕೂ ಹೆಚ್ಚು ಕಾಫಿ ಗಿಡಗಳನ್ನು ಕಡಿದಿದ್ದಾರೆ. ದುಷ್ಕರ್ಮಿಗಳು ಇಂತಹ ಒಂದು ಅಟ್ಟಹಾಸವನ್ನು ಮೆರೆದಿದ್ದಾರೆ. ಇದರ ಬಗ್ಗೆ ಎ ಸಿ ಶಂಕರ್ ಅವರು ಬಾಳೆಹೊನ್ನೂರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೂಡ ನೀಡಿದ್ದಾರೆ. ಇಂಥ ಒಂದು ಅಟ್ಟಹಾಸನ ಮೆರೆದಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ತಕ್ಕಾದಂಥ ಶಿಕ್ಷೆ ಆಗಬೇಕು ಅಂತ ಹೇಳಿ ನಾವು ಆಗ್ರಹಿಸ್ತೇವೆ. ಸುಮಾರು ಇಪ್ಪತ್ತೈದು ವರ್ಷಗಳಿಗೂ ಮೇಲ್ಪಟ್ಟಿರ್ತಕ್ಕಂಥ ಕಾಫಿ ಗಿಡಗಳಿದು. ಬೆಳೆ ಸಂಪೂರ್ಣವಾಗಿ ನಾಶವನ್ನು ಮಾಡಿದ್ದಾರೆ. ಈ ರೀತಿ ಕಡಿದು ಹಾಕಿದ್ದಾರೆ. ಇದರಲ್ಲಿ ಅತ್ಯುತ್ತಮವಾದಂಥ ಕಾಫಿ ಬೆಳೆ ಕೂಡ ಇತ್ತು. ಈ ರೀತಿಯಾದಂಥ ಕಾಫಿ ಬೆಳೆ ಇದೀಗ ತಾನೇ ಪುಟ್ಟ ಪುಟ್ಟ ಕಾಯಿಯೊಂದಿಗೆ ಕಾಫಿ ತೋಟದಲ್ಲಿ ದುಷ್ಕರ್ಮಿಗಳು ಅಟ್ಟಹಾಸನ ಮೆರೆದಿರ್ತಕ್ಕಂಥ ದೃಶ್ಯ.